ನಾವ್ ಯಾಕೆ ಒಳ್ಳೆ ಕರ್ಮಗಳನ್ನ ಮಾಡ್ಬೇಕು? ಕಲಿಯುಗದಲ್ಲಿ ಕೆಟ್ಟ ಕೆಲಸ ಮಾಡೋರ್ಗೆ ಬಹಳ ಬೇಗ ಒಳ್ಳೇದಾಗುತ್ತೆ, ಸೊ ನಾವು ಕೆಟ್ಟ ಕೆಲಸ ಮಾಡೋಣ ಅಂತ ಡೈರೆಕ್ಟ್ ಆಗಿ ಎಷ್ಟು ಜನ ಮಾತಾಡ್ತಾರೆ. ಸೊ ಈ ತರ ಹೇಳೋರ್ಗೆ ನೀವೇನ್ ಹೇಳ್ತೀರಾ?
ಒಳ್ಳೆ ಕೆಲಸ ಮಾಡಿದವ್ರಿಗೆ ಕೆಟ್ಟದಾಗ್ತಾ ಇರ್ತದೆ, ಕೆಟ್ಟ ಕೆಲಸ ಮಾಡೋರೆಲ್ಲ ಜಾಲಿಯಾಗಿರ್ತಾರೆ, ಮಜಾ ಮಾಡ್ತಿರ್ತಾರೆ ಅಂತಕ್ಕಂತ ಒಂದು ಅಭಿಪ್ರಾಯ. ಈ ದುರ್ಯೋಧನ ಅವನ್ ಇದ್ದಷ್ಟು ದಿನ ರಾಜ್ಯವಾಳ್ದ, ಚೆನ್ನಾಗೇ ಇದ್ದ, ಖುಷಿಯಾಗಿದ್ದ. ಸತ್ತ ಮೇಲೂ ಸ್ವರ್ಗಕ್ಕೆ ಹೋದ. ರಾವಣನೂ ಅಷ್ಟೇ, ಇರೋ ತನಕ ಚೆನ್ನಾಗಿ ಅನುಭವ ಮಾಡ್ದ, ಅವನ್ ಸತ್ತ ಮೇಲೆ ಸ್ವರ್ಗಕ್ಕೂ ಹೋದ. ರಾಮನ ಬಾಣಕ್ಕೆ ಬಿದ್ದು ಮುಕ್ತಿನೂ ಆಗೋಯ್ತು ಅವನಿಗೆ. ಒಳ್ಳೆಯವನಾಗಿದ್ರೆ ಏನ್ ಪ್ರಯೋಜನ? ರಾಮ ಒಳ್ಳೆಯವನಾಗಿದ್ದ, ವನವಾಸ ಮಾಡ್ಬೇಕಾಯ್ತು ಹದ್ನಾಲ್ಕು ವರ್ಷ. ಕೇಳಿದ್ರೆ ಇದು ತರ್ಕದಲ್ಲಿ ಆತರ ಅನ್ಸುತ್ತೆ. ಒಳ್ಳೇದ್ ಮಾಡ್ದವನು ಆರಾಮಾಗಿ ನಿದ್ದೆ ಮಾಡ್ತಾನೆ, ಕೆಟ್ಟದ್ ಮಾಡ್ದವನು ಒಳಗಡೆ ಚುಚ್ಚುತ್ತಾ ಇರುತ್ತೆ, ಅವನ್ ನಿದ್ದೆನೂ ಬರೋದಿಲ್ಲ. ಒಳಗಡೆ ಇರ್ತಕ್ಕಂಥ ಪೀಡೆ ಅದು ಅವನೇ ಬಲ್ಲ. ನಾವು ಅನ್ಕೊಂಡ್ಬಿಡ್ತೀವಿ ಬೇರೆಯವರೆಲ್ಲ ಇವರೆಲ್ಲ ಕೆಟ್ಟದ್ ಮಾಡಿ ಖುಷಿಯಾಗಿದ್ದಾರೆ ಅಂತ. ನಾವು ಒಳ್ಳೇದ್ ಮಾಡಿದ್ರೆ ಒಳ್ಳೇದೇ ಆಗ್ತದೆ, ಕೆಟ್ಟದ್ ಮಾಡಿದ್ರೆ ಕೆಟ್ಟದಾಗ್ತದೆ. ಆದ್ರೆ ಇವತ್ತು ಕೆಟ್ಟದ್ ಮಾಡ್ದವನೊಬ್ಬ ಒಳ್ಳೇದ್ ಅನುಭವಿಸ್ತಾ ಇದ್ದ ಅಂತಂದ್ರೆ ಅವನು ಯಾವ್ದೋ ಒಳ್ಳೇದ್ ಮಾಡಿ ಇರ್ತಾನೆ. ಹಿಂದೆ ಒಳ್ಳೇದ್ ಮಾಡಿದ್ರೆ ಫಲ ಈ ಮೊದಲು ಸಿಗ್ತಾ ಇದೆ, ಆಮೇಲೆ ಕೆಟ್ಟದ್ ಮಾಡಿದ್ರೆ ಫಲ ಸ್ವಲ್ಪ ಅದಾದ್ಮೇಲೆ ಸಿಗತ್ತೆ ಅವನಿಗೆ. ಫಲ ಸಿಗೋದಂತೂ ಖಂಡಿತ.